ಅಥಣಿಯಲ್ಲಿ ರೈತರ ಹೆಸರಿನಲ್ಲಿದ್ದ ಜಮೀನು ನಾಪತ್ತೆ, ಖೊಟ್ಟಿ ದಾಖಲೆ ಸೃಷ್ಟಿಸಿ ಕಬಳಿಕೆ, ಜಿಲ್ಲಾಧಿಕಾರಿಗಳಿಗೆ ದೂರು. ಕಳೆದ 7 ದಶಕಗಳಿಂದ ಮೂವರು ಸಹೋದರರ ಹೆಸರಿನಲ್ಲಿದ್ದ 23 ಎಕರೆ 16 ಗುಂಟೆ ಜಮೀನಿನ ಪೈಕಿ 13 ಎಕರೆ 8 ಗುಂಟೆ ಜಮೀನನ್ನು ಖೊಟ್ಟಿ ದಾಖಲೆ ಸೃಷ್ಟಿಸಿ ಕಬಳಿಸಲಾಗಿದೆ ಎಂದು ಜಕ್ಕಾರಟ್ಟಿಯ ರೈತರು ಆರೋಪಿಸಿದ್ದು, ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ. ಕಳೆದ 7 ದಶಕಗಳಿಂದ ಮೂವರು ಸಹೋದರರ ಹೆಸರಿನಲ್ಲಿದ್ದ 13 ಎಕರೆ ಜಮೀನನ್ನು ಕಬಳಿಸಿದ ಘಟನೆ ಅಥಣಿಯಲ್ಲಿ ಬೆಳಕಿಗೆ ಬಂದಿದೆ. 23 ಎಕರೆ 16 ಗುಂಟೆ ಜಮೀನಿನ ಪೈಕಿ 13 ಎಕರೆ 8 ಗುಂಟೆ ಜಮೀನಿನ ಮೇಲೆ ಬೇರೊಬ್ಬರು ನ್ಯಾಯಾಲಯದ ಯಾವುದೇ ಆದೇಶ ಅಥವಾ ಕಾಗದ ಪತ್ರಗಳಿಲ್ಲದೆ ತಮ್ಮ ಮಾಲೀಕತ್ವವನ್ನು ಪಡೆದುಕೊಂಡಿದ್ದಾರೆ. ತಹಸೀಲ್ದಾರರು ಮತ್ತು ಸ್ಥಳೀಯ ಕಂದಾಯ ನಿರೀಕ್ಷಕ ಕೈವಾಡದಿಂದ ಜಮೀನನ್ನು ಕಬಳಿಸಿದ ಆರೋಪ ಅಥಣಿ ತಾಲೂಕಿನ ಜಕ್ಕಾರಟ್ಟಿ ಗ್ರಾಮದಲ್ಲಿ ಕೇಳಿಬಂದಿದೆ. ಈ ಕುರಿತು ನ್ಯಾಯಕ್ಕಾಗಿ ಬಡ ಕುಟುಂಬ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿದ್ದು, ಈ ಕುರಿತು ಮನವಿಯನ್ನು ಕೂಡ ಸಲ್ಲಿಸಿದೆ. ಅಥಣಿ ತಾಲೂಕಿನ ಮದಭಾವಿ ಗ್ರಾಮದ ಹದ್ದಿನಲ್ಲಿರುವ ಸರ್ವೆ ನಂಬರ್ 623ರಲ್ಲಿ ಒಟ್ಟು 93 ಎಕರೆ 25 ಗುಂಟೆ ಜಮೀನು ಮೊದಲಿಗೆ ಖಂಡೇರಾವ್ ಉರ್ಫ್ ಬಾಪು ಸಾಹೇಬ್ ಘೋರ್ಪಡೆಯವರ ಮಾಲೀಕತ್ವದಲ್ಲಿತ್ತು. ಇದರ ಪೈಕಿ ನಾಲ್ಕನೇ ಹಿಸ್ಸಾದಲ್ಲಿರುವ 23 ಎಕರೆ 16 ಗುಂಟೆ ಜಮೀನನ್ನು 1957ರಲ್ಲಿ ಲಿಂಬಾಜಿ ಬಜವಳೆಯವರು ಖರೀದಿಸಿದ್ದರು. 70 ವರ್ಷಗಳ ಕಾಲ ಬಜವಳೆ ಕುಟುಂಬದವರೇ ಇಲ್ಲಿ ಬೇಸಾಯ ಮಾಡುತ್ತಿದ್ದರು. ಆದರೆ ಮಧುಬಾವಿಯ ದೌಲತ್ರಾವ್ ಘೋರ್ಪಡೆ ಅವರು ಈಗ ಈ ಜಮೀನಿನ ಮೇಲೆ ತಮ್ಮ ಹಕ್ಕನ್ನು ಹೇಳುತ್ತಿದ್ದಾರೆ. ಆದರೆ ಬಜವಳೆ ಕುಟುಂಬಸ್ಥರು ಘೋರ್ಪಡೆ ಕುಟುಂಬದವರು ತಮ್ಮ ಕೊಟ್ಟಿ ಸಹಿಗಳನ್ನು ಮಾಡಿ ಜಮೀನನ್ನು ಕಬಳಿಸಿರುವ ಆರೋಪ ಮಾಡಿದ್ದು ಜಿಲ್ಲಾಧಿಕಾರಿಗಳ ಮೊರೆ ಹೋಗಿದ್ದಾರೆ.
नंबर 623 मधील तिसरा हिस्सा येथील जमीन 93 एकर 25 गुंठे आणि आकारण 5/13 या पुरा नंबरमध्ये एक द्वितीयांश सामायिक हिस्सापैकी एकूण एक चतुर्थांश हिस्सा सामायिक जमीन यात असलेले आम्हाला 23 एकर 16 गुंठ, 32 गुंठ, सॉरी, 32 गुंठ ही जमीन आमची असून ही जमीन दौलतराव नरसिंहराव घोरपडे यांनी आत्ता आमच्याकडे 70 वर्ष जमीन आमच्या कब्जामध्ये असून त्यानं ही जमीन आमची 13 एकर 16 गुंठे जमीन आपल्या नावावर करून घेतलेले, आमची सही बिना काय कारण नसताना त्यानं ही जमीन आपल्या नावावर चढवून घेतलेली आहे. आणि आम्ही या तहसीलदार आणि प्रांत अधिकारी यांच्यापाशी ही दाद मागायला गेलो तरी त्यांनी आम्हाला हे उडवाउडवीची उत्तर देऊन आम्हाला हे तुम्ही त्या तहसीलदारकडे जावा किंवा ते प्रांत अधिकाऱ्याकडे जावा अशी उडवाउडवीची उत्तर देऊन आम्हाला बाहेर काढलं आणि आमची दाद घेतली नाही. आम्ही गरीब माणसं आहे, आमचे काय पण करून आमची जमीन आम्हाला परत मिळावी आणि ही नम्रतेची विनंती.
ಅಥಣಿ ತಾಲೂಕಾ ಪೈಕಿ ಮಜಬಾಯಿ ಗ್ರಾಮದ ರಿಜಿಸ್ಟರ್ ನಂಬರ್ 623, ಇದರಲ್ಲಿ 23 ಎಕರೆ 16 ಗುಂಟೆ ಜಮೀನನ್ನು ಬಜಬಳಿಯವರು 1957ರಲ್ಲಿ ಖರೀದಿಸಿದ್ದು, ಅದರಂತೆ ಡೈರಿಯಾಗಿ ಉತ್ತಾರದಲ್ಲಿ ಬಜಬಳಿಯವರ ಹೆಸರು ದಾಖಲಾಗಿದ್ದು ಇರುತ್ತದೆ. ಹೀಗಿರಲಾಗಿ 2023ರಲ್ಲಿ ಮಾನ್ಯ ತಹಸೀಲ್ದಾರ್ ಅಥಣಿಯವರು ಡೈರಿಯನ್ನು ಇಲ್ಲೀಗಲ್ ಆಗಿ ಕ್ಯಾನ್ಸಲ್ ಮಾಡಿ ಬಜಬಳೆ ಅವರಿಗೆ ನೋಟಿಸ್ ನೀಡದೆ, ಯಾವುದೇ ನೋಂದು ದಾಖಲಾತಿ ಇಲ್ಲದೆ ಅಥವಾ ನ್ಯಾಯಾಲಯದ ಆದೇಶವಿಲ್ಲದೆ ಡೈರಿಯನ್ನು ಕ್ಯಾನ್ಸಲ್ ಮಾಡಿ ಆ ಸ್ಥಳದಲ್ಲಿ ಘೋರ್ಪಡೆ ಅವರ ಹೆಸರನ್ನು ದಾಖಲಿಸುತ್ತಾರೆ. ಈ ಹೆಸರು ಘೋರ್ಪಡೆ ಅವರ ಹೆಸರು ದಾಖಲಾದ ಕುರಿತು ಎಸಿ ಚಿಕ್ಕೋಡಿ ಅವರಿಗೆ ಮುಂದೆ ಅಪೀಲ್ ಮಾಡಿದಾಗ ಎಸಿ ಚಿಕ್ಕೋಡಿ ಅವರು ನೀವು ಹೋಗಿ ತಹಸೀಲ್ದಾರ್ ಬಾಯಿ ಕೇಳ್ರಿ ಅಂತಾರೆ. ಎಸಿ ತಹಸೀಲ್ದಾರ್ ಬಾಯಿ ಕೇಳಿದ್ರೆ ನನಗೆ ಅಧಿಕಾರ ಐತಿ, ನಾ ಏನು ಬೇಕಾದ್ ಮಾಡಾಕಿ ಅಂತ ಹೇಳ್ತಾರು. ನೀವು ಬೇಕಂದ್ರೆ ಎಸಿ ಕಡೆ ಹೋಗಿ ಚಾಲೆಂಜರ್ ಮಾಡ್ಕೋರಿ, ಏನು ಬೇಕಾದ್ ಮಾಡ್ಕೋರಿ ಅಂತ ಅವ್ರು ಹೇಳ್ತಾರೆ. ಈ ರೀತಿಯಾಗಿ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ವರ್ತನೆ ಮಾಡಿ ಕಾನೂನು ಬಾಹಿರವಾಗಿ ಕೃತ್ಯವನ್ನು ಎಸಗಿ ಅವರ ವಿರುದ್ಧ ನಾವು ಮಾನ್ಯ DC ಸಾಹೇಬರು, ಮಾನ್ಯ ಹೈಕೋರ್ಟಿಗೆ ಹಾಗೂ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಆದ ಸತೀಶಣ್ಣ ಜಾರಕಿಹೊಳಿ ಆಗಲಿ, ರೆವಿನ್ಯೂ ಮಿನಿಸ್ಟರ್ ಆದ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಅವರ ಗಮನಕ್ಕೆ ತಂದು ಅಮಾಯಕರ ಜನರ ಸಮಸ್ಯೆಗೆ ಸ್ಪಂದಿಸಿ ಮತ್ತು ಇದೇನು ಈ ರೀತಿಯಾಗಿ ಏನು ಕೃತ್ಯವೆಸಗ್ಯಾರು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಕೇಳ್ಕೊಳ್ತೇವೆ.
Punch ನ್ಯೂಸ್ಗಾಗಿ ಅಥಣಿಯಿಂದ ಬಸವರಾಜ್ ತಾರ್ದಾಳೆ.